ಹೆಣ್ಣನ್ನುವಂಥ ಶತ್ರು ಬಹಳ ಡೇಂಜರ್ ಇರ್ತಾರೆ. ಅವನ ಮಾರ್ಗದಲ್ಲಿ ನಾನು ಅವನಿಗಿಂತ ಮೇಲ್ಪಟ್ಟು ನಾನು ಬೆಳೀಬೇಕು ಅಂತ ಹೇಳ್ತಾರಲ್ಲ, ಅಂಥವ್ರು ಗೋಮುಖ ವ್ಯಾಘ್ರಗಳು.
ದೇಹದಲ್ಲಿ ಯಾವ್ಯಾವ ರೀತಿ ಚಿಹ್ನೆಗಳು ಗೊತ್ತಾಗತ್ತೆ? ಮನೆ ಸುತ್ತಮುತ್ತ ಏನಾದ್ರು ಶಕುನಗಳು ಗೊತ್ತಾಗ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಅವ್ರ ಮನೆಯಲ್ಲಿ ಸುತ್ತಮುತ್ತ ಬೆಕ್ಕ ಅಳ್ತಾ ಇರ್ತದೆ, ಅಥವಾ ನಾಯಿಗಳು ಅಳ್ ಅಳ್ತಾ ಇರ್ತದೆ, ತುಳಸಿ ಬಡೋಗುತ್ತೆ.
ಹ್ಮ್.
ಬರೀ ಸಮಸ್ಯೆಲೇ ಜೀವನ ಕಳೀತಾ ಇರ್ತಾರೆ. ಏನಪ್ಪ ನನ್ನ ಜೀವನ ಇಷ್ಟೇನಾ? ಇನ್ನು ಕೊನೆ ಹಂತ ಇರೋದನ್ನ ಮಾರ್ಕೊಂಡು ಅವಮಾನ ಅಪಮಾನ ಆಗಿ ಬೀದಿ ಪಾಲಾಗಿ ದಿಕ್ಕು ದಿವಾಳಿಯಾಗಿ ನಿಂತ್ಕೊಳ್ಳೋದು.
Vahini TV ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಶತ್ರುಗಳು ಅಂತ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಅವರವರ ಜೀವನದಲ್ಲಿ ಬೇರೆ ಬೇರೆ ರೀತಿ ಶತ್ರುಗಳು ಇರ್ತಾರೆ. ಹಿತಶತ್ರುಗಳಿರ್ತಾರೆ, ಅಂತರಂಗ ಶತ್ರುಗಳಿರ್ತಾರೆ, ಬಹಿರಂಗ ಶತ್ರುಗಳಿರ್ತಾರೆ, ಜೊತೆಗೆ ನಾರ್ಮಲ್ ಶತ್ರುಗಳು ಇರ್ತಾರೆ. ಈ ಒಂದು ನಾರ್ಮಲ್ ಶತ್ರುಗಳಿಗಿಂತ ಈ ಒಂದು ಹಿತಶತ್ರುಗಳು ಇರ್ತಾರೆ ಗೊತ್ತಾ, ಜೊತೆಲಿ ಇದ್ಕೊಂಡೇ ಏನಾದರೂ ಒಂದು ಪ್ಲಾನ್ ಮಾಡ್ತಿರ್ತಾರಲ್ಲ ವಿರುದ್ಧವಾಗಿ. ಸೊ ಅಂಥವ್ರು ಯಾರೋ ಒಬ್ರ ಮೇಲೆ ಪ್ರಯೋಗ ಏನಾದರೂ ಮಾಡಿದ್ದಾರೆ ಅಂತ ಅಂದರೆ ಅದನ್ನು ತಿಳ್ಕೊಳ್ಳೋದು ಹೇಗೆ? ಪ್ರಕೃತಿ ಏನಾದರೂ ಸೂಚನೆ ಕೊಡತ್ತಾ, ಅಥವಾ ಏನಾದರೂ ಶಕುನಗಳು ಅಂತಾರಲ್ಲ ಅದೇ ಅದೇನಾದರೂ ನಮಗೆ ಬಂದು ಹೇಳತ್ತಾ? ಅದನ್ನು ತಿಳ್ಕೊಳ್ಳೋದು ಹೇಗೆ? ಮತ್ತೆ ಏನು ಪ್ರಯೋಗ ಆಗಿದೆ ಅಂತ ಅದನ್ನು ತಿಳ್ಕೊಳ್ಳೋದು ಹೇಗೆ? ಆಮೇಲೆ ಅದರ ಉಚ್ಚಾಟನೆ ಹೇಗೆ? ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀರಾ? ತಾವು ಹೇಗಿದ್ದೀರಾ?
ಭಗವತಿಯ ಕೃಪೆ, ಚೆನ್ನಾಗಿದ್ದೀನಿ ಗುರುಗಳೇ.
ಹ್ಞೂ
ಈಗ ಈ ಹಿತಶತ್ರುಗಳು ಅಂತ ಅಂದಾಗ ಏನೋ ಒಂದು ನಮ್ಮ ಮನೆಗೆ ಬಂದಾಗ ಏನೋ ಯಾರ್ದೋ ಮನೆಗೆ ಹೋದಾಗ ಯಾವ ವಸ್ತುಗಳನ್ನ ತಗೊಂಡೋಗೋ ಅಥವಾ ಏನೋ ಒಂದು ನೀಚ ಪ್ರಯೋಗ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಫಸ್ಟು ಯಾರ ಮೇಲೆ ಪ್ರಯೋಗ ಆಗಿದೆಯೋ ಅವರು ಹೇಗೆ ಅರಿವು ಮಾಡ್ಕೊಬೋದು ಇದನ್ನ?
ಹ್ಞೂ
ಇಲ್ಲ ಏನೋ ಆಗಿದೆ ಅಂತ ಏನೋ ಶಕುನಗಳು ಇದಾಗತ್ತಾ ಅಥವಾ ದೈವಗಳ ಸಂದೇಶ ಕೊಡತ್ತಾ, ಹೇಗೆ ಹೇಗೆ ತಿಳ್ಕೊಳ್ಳೋದು ಅಂತ?
ಫಸ್ಟ್ ಆಫ್ ಆಲು ನೋಡಿ, ಶತ್ರುಗಳು ಶತ್ರುಗಳು ಅನ್ನುವಂಥ ಟಾಪಿಕ್ ಇದೆಯಲ್ಲ, ಈಗಿಂದಲ್ಲ, ಪರಂಪರೆಯಿಂದನೂ ಕೂಡ ಬಂದಿರುವಂಥ ಟಾಪಿಕ್ ಇದು. ಶತ್ರುಗಳಲ್ಲಿ ಬಹಳಷ್ಟು ವಿಧಾನಗಳಿದೆ. ಹಿತಶತ್ರುಗಳು, ದಾಯಾದಿ ಶತ್ರುಗಳು, ಸ್ವಜಾತಿ ಶತ್ರುಗಳು, ಆಂತರಿಕ ಶತ್ರುಗಳು, ಬಹಿರಂಗ ಶತ್ರುಗಳು, ಇಷ್ಟೂ ಕೂಡ ಶತ್ರುಗಳಲ್ಲಿರುವಂತಹ ಒಂದು ವಿಚಾರ.
ಹ್ಮ್
ಆದರೆ ಎಲ್ಲದಕ್ಕಿಂತ ಬಹಳ ಡೇಂಜರ್ ಇರುವಂಥ ಶತ್ರುಗಳು ಅಂತ ಹೇಳಿದರೆ ಗೋಮುಖ ವ್ಯಾಘ್ರಗಳು ಅಂತ ಹೇಳ್ತೀವಿ.
ಹ್ಮ್
ಬಹಳ ಸೈಲೆಂಟಾಗಿರ್ತಾರೆ, ಸ್ಲೋ ಪಾಯ್ಸನ್ ಇದ್ದ ಹಾಗೆ ಅವರೆಲ್ಲ ವಿಷಜಂತುಗಳು.
ಹ್ಮ್ ಹ್ಮ್
ಈ ಹೆಣ್ಣಾಗಿರಬಹುದು, ಗಂಡಾಗಿರ್ಬೋದು, ಅದರಲ್ಲೂ ಹೆಣ್ಣನ್ನುವಂಥ ಶತ್ರು ಬಹಳ ಡೇಂಜರ್ ಇರ್ತಾರೆ.
ಹ್ಮ್
ಇಂತಹ ಶತ್ರುಗಳು ಬಹಳಷ್ಟು ಬಹಳಷ್ಟು ಮನೆಯನ್ನು ಸರ್ವನಾಶ ಮಾಡಬೇಕು, ಅವರ ವಿಚಾರ, ವರ್ಚಸ್ಸು, ಅವರ ವ್ಯವಸ್ಥೆ, ಅವರ ಮನೆ ಮತ್ತು ಮನೆತನ, ವಂಶ ನಿರ್ವಂಶ ಮಾಡಬೇಕು ಅನ್ನುವಂಥದ್ದು ಹಿತಶತ್ರುಗಳ ಬಾಧೆ ಆಗಿರುತ್ತೆ. ಈ ವ್ಯವಹಾರದಲ್ಲಿ ಬಂದಾಗ ಅವರು ನೇರ ನೇರ ಬರ್ತಾರೆ ಅಷ್ಟೇ. ಅವರು ವ್ಯಾವಹಾರಿಕವಾಗಿ ಹಣಕಾಸಿನ ವಿಚಾರದಲ್ಲಿ ಆಯಿತಾ, ಒಂದು ವ್ಯವಹಾರ ಅವನು ಇಂಪ್ರೂವ್ಮೆಂಟ್ ಆಗಬೇಕು, ಇಲ್ಲ ನಾನು ಇಂಪ್ರೂವ್ಮೆಂಟ್ ಆಗಬೇಕು, ಅವನಿಗಿಂತ ನಾನೇ ಬೆಳಿಬೇಕು ಅನ್ನುವಂಥ, ಅವನಿಗಿಂತ ಚೆನ್ನಾಗಿ ವ್ಯಾಪಾರ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಬಹಿರಂಗ ಶತ್ರುಗಳು ಅಂತ ಹೇಳ್ತೀವಿ ಅಂಥವ್ರನ್ನ.
ಹ್ಮ್
ಬಹಿರಂಗ ಶತ್ರುಗಳು ಬಹಳ ಒಳ್ಳೆಯವರು, ಕೆಟ್ಟವರು ಅಂತಲ್ಲ. ಅವರ ಅವರ ಮನೆಗೆ, ಅವರ ವಿಚಾರಕ್ಕೆ, ಅವರ ವ್ಯವಸ್ಥೆಗೆ ಅವರು ದುಡಿತಾ ಇರ್ತಾರೆ. ಈಗ ಅವನಿಗಿಂತ ನಾನು ಬಿಸ್ನೆಸ್ ಮಾಡಬೇಕು ಅನ್ನುವಂಥದ್ರಲ್ಲಿ ಏನು ತಪ್ಪಿಲ್ಲ. ಅವನು ಚೆನ್ನಾಗಿ ಮಾಡ್ತಾ ಮಾಡಲಿ, ಅವನಿಗಿಂತ ನಾನು ಮಾಡಲಿ ಅನ್ನುವಂಥದ್ದು ಗುಡ್ ಹೆಲ್ತ್ ಅದು. ಅದು ಬಿಟ್ಟು ಅವನು ತುಳಿದು ನಾನು ಬೆಳಿತೀನಿ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಡೇಂಜರು.
ಓಕೆ.
ಅವನು ಬೆಳೀತಾ ಇದ್ದಾನೆ, ಅವನು ಬೆಳೆಯೋದು ಅವನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಸೂಯೆ ಆಯಿತಾ.
ಅಸೂಯೆ.
ಅವನನ್ನು ನಾನು ತುಳಿದು ಬಿಟ್ಟು ಅವನು ಯಾವ ದಾರಿಗೆ ಹೋಗ್ತಾ ಇದ್ದಾನೆ ಅವನು ನಾನು ತುಳಿದೆ, ಅವನ ಮಾರ್ಗದಲ್ಲಿ ನಾನು ಅವನಿಗಿಂತ ಮೇಲ್ಪಟ್ಟು ನಾನು ಬೆಳೀಬೇಕು ಅಂತ ಹೇಳ್ತಾರಲ್ಲ, ಅಂಥವ್ರು ಗೋಮುಖ ವ್ಯಾಘ್ರಗಳು ಅಂತ ಹೇಳ್ತೀವಿ. ಅಂಥವ್ರು ಸುತ್ತಮುತ್ತ ಬಹಳಷ್ಟು ಜನ ಇರ್ತಾರೆ, ಇದ್ದಾರೆ ಕೂಡ. ಅಂಥವರಿಂದ ಬಹಳಷ್ಟು ಕೆಡುಕು ಸಮಸ್ಯೆಗಳು ಬಂದರೂ ಕೂಡ ಅಂಥವ್ರಿಗೆ ಅಂಜುವಂಥದ್ದು, ಬೆದರುವಂಥದ್ದು, ಅವ್ರಿಗೋಸ್ಕರ ಮೂಲೆ ಗುಂಪಾಗುವಂಥ ಪರಿಸ್ಥಿತಿ ಯಾರೂ ಕೂಡ ಹೋಗಬಾರದು.
ಹ್ಮ್.
ಅಂಥವ್ರಿಗೆ ಎಲ್ಲ ಧೈರ್ಯವಾಗಿ ನಿಂತು ಫೇಸ್ ಮಾಡಿ ಅಂಥವ್ರ ಮುಂದೆ ಬೆಳೆದಾಗಲೇ ಜೀವನ ಅನ್ನುವಂಥ ಸಾಧನೆ ಅನ್ನುವಂಥದ್ದು ಏರೋಕ್ಕಾಗುವಂಥದ್ದು.
ಓಕೆ ಗುರುಗಳೀಗ ಪ್ರಯೋಗ ಅನ್ನೋದು ಯಾರ ಮೇಲಾದ್ರೂ ಆಗಿದ್ರೆ ಅವ್ರಿಗೆ ಹೇಗೆ ಗೊತ್ತಾಗತ್ತೆ ಆಗಿದೆ?
ಈ ಶತ್ರುಗಳ ಬಾಧೆ ಏನಾಗಿರುತ್ತೆ, ಅವರ ಬಾಧೆಗಳು ಎಂತ ಇರುತ್ತೆ ಅಂತ ಹೇಳಿದ್ರೆ, ನಾಶ ಆಗಬೇಕು, ಅವರು ಬೆಳಿಬಾರ್ದು, ಏಳಿಗೆ ಆಗಬಾರ್ದು, ಉದ್ಧಾರ ಆಗಬಾರ್ದು ಅವರು. ಇನ್ನೊಂದು ಇದು ಈ ಥರ ಅವರ ಮನೆ ಸರ್ವನಾಶ ಆಗಬೇಕು, ಅವಮಾನ, ಅಪಮಾನ, ಕಳಂಕ ಇದೆಲ್ಲನೂ ಕೂಡ ಅವರಿಗೆ ವಿಚಾರದಲ್ಲಿ ಇರುವಂಥದ್ದು ಸರ್ವೇ ಸಾಮಾನ್ಯ. ಇಂಥವರು ಬಹಳ ಪ್ರಮುಖವಾಗಿ ನಮ್ಮ ಮೇಲೆ ಏನಾದರೂ ಪ್ರಯೋಗಗಳಾಗಿದೆಯಾ, ಇಂಥವ್ರು ಏನಾದರೂ ಆಗಿದರೆ ಅಂಥವ್ರಿಗೆ ಯಾವ ರೀತಿಯಲ್ಲಿ ಸೂಚನೆಗಳು ಬರ್ತದೆ ಅಂತ ಹೇಳಿದ್ರು, ಅವರ ಮನೆಯ ವಾತಾವರಣ ಹಾಳಾಗ್ತದೆ. ಮನೆಯಲ್ಲಿ ಯಾವಾಗಲೂ ಕೂಡ ಕಲಹ, ಜಗಳ ಮತ್ತು ಮನೆಯಲ್ಲಿ ಯಾವಾಗಲೂ ಕೂಡ ಕಿರಿಕಿರಿ ಅನುಭವಿಸ್ತಾ ಇರುವಂಥದ್ದು. ಆ ಮನೆಯಲ್ಲಿ ಲಕ್ಷ್ಮಿ ಆಗಿರಬಹುದು, ಮನೆಯಲ್ಲಿ ಹೆಣ್ಣಾಗಿರಬಹುದು, ಪ್ರತಿಯೊಬ್ಬರು ಕೂಡ ಕಣ್ಣೀರು ಹಾಕುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥದ್ದು, ದೇವರಿಗೆ ಕೂಡ ನೆಮ್ಮದಿ ಪೂಜೆ ಮಾಡದೇ ಇರುವಂಥ ಮನಸ್ಸುಗಳು, ನೆಮ್ಮದಿ ಊಟ ಮಾಡೋಕ್ಕೂ ನೆಮ್ಮದಿ ಇರೋದಿಲ್ಲ. ಇಂತಹ ಪರಿಸ್ಥಿತಿ ಪ್ರಥಮವಾಗಿ ಕಾಡುತ್ತೆ. ಎರಡನೇ ವಿಚಾರ ಅವರು ಕಾಡುವಂಥದ್ದು ಫೈನಾನ್ಷಿಯಲಿ ಸಮಸ್ಯೆ, ಹಣಕಾಸು. ಪ್ರಥಮವಾಗಿ ಮನುಷ್ಯ ವೈಯಕ್ತಿಕವಾಗಿ ಚೆನ್ನಾಗಿರಬೇಕು. ಅವನು ವೈಯಕ್ತಿಕವಾಗಿ ಚೆನ್ನಾಗಿದ್ದಾಗ ಮಾತ್ರ ಆರ್ಥಿಕವಾಗಿ ಚೆನ್ನಾಗಾಗ್ತಾನೆ. ಅವನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವನೇನು ಮಾಡಿದ್ರೆ ಏನು ಪ್ರಯೋಜನ? ಯದ್ಭಾವಂ ತದ್ಭವತಿ. ನೆಕ್ಸ್ಟು ಫೈನಾನ್ಷಿಯಲಿ ಬೀಳ್ತಾನೆ. ಫೈನಾನ್ಷಿಯಲಿ ಯಾವ ಥರ ಬೀಳ್ತಾನೆ? ಬರುವಂಥ ಹಣ ಬರುವುದಿಲ್ಲ, ವ್ಯವಹಾರಗಳಾಗುವುದಿಲ್ಲ, ಆಯಿತಾ, ವ್ಯಾಪಾರಗಳಾಗುವುದಿಲ್ಲ, ಮಿತ್ರರು ಶತ್ರುಗಳಾಗ್ತಾ ಇರ್ತಾರೆ, ಬಂಧುಗಳು ಹಿತಶತ್ರುಗಳಾಗ್ತಾ ಇರ್ತಾರೆ. ಅಂಥವ್ರಿಗೆ ಯಾವಾಗಲೂ ಕೂಡ ಗೊಂದಲದ ವಾತಾವರಣ ಸೃಷ್ಟಿಯಾಗ್ತಾ ಇರ್ತದೆ. ಆಯಿತು, ದುಡಿಯೋದು ನೂರು ರೂಪಾಯಿ, ಖರ್ಚು ಮಾಡೋದು ಐನೂರು ರೂಪಾಯಿ ಆಗ್ತಾ ಇರುತ್ತೆ ಅವನಿಗೆ. ಇಂಥವ್ರು ಏನಾಗ್ತಾ ಇರುತ್ತೆ, ಫೈನಾನ್ಷಿಯಲಿ ಸಾಲಗಳು ಮಾಡ್ತಾ ಹೋಗ್ತಾ ಇರ್ತಾರೆ. ಸಾಲಕ್ಕೆ ಸಾಲ, ಆ ಬಡ್ಡಿ ತೀರ್ಸೋಕೆ ಇನ್ನೊಂದು ಸಾಲ, ಆ ಸಾಲ ತೀರ್ಸೋಕೆ ಮತ್ತೊಂದು ಸಾಲ, ಇದೇ ರೀತಿಯ ಸಾಲನೇ ಬೆಳೀತಾ ಹೋಗ್ತಾ ಇರ್ತದೆ ಹೊರತು ಅವ್ರ ಜೀವನದಲ್ಲಿ ಇಂಪ್ರೂವ್ಮೆಂಟೇ ಆಗೋದಿಲ್ಲ. ಎರಡನೇ ಹಂತದಲ್ಲಿ ಇವರು ಹೀಗೆ ಬೀಳ್ತಾರೆ. ಮೂರನೇ ಹಂತ ಹೇಗೆ ಬೀಳ್ತಾರೆ? ಆರೋಗ್ಯ ಸಮಸ್ಯೆ, ಹೆಲ್ತಲ್ಲಿ ಹೆಲ್ತಲ್ಲಿ ಹೊಡೆತ ಬೀಳುತ್ತೆ ಅವ್ರಿಗೆ. ಯಾವಾಗಲೂ ಮನೇಲಿ ಹಾಸ್ಪಿಟ್ಲು ಮನೆ ಹಾಸ್ಪಿಟ್ಲು ಮನೆ ಓಡಾಡ್ತಾ ಇರ್ತಾರೆ, ನೆಮ್ಮದಿ ಇರೋದಿಲ್ಲ. ಆಯಿತಾ, ಒಂದು ದಿನ ಒಂದು ಸಮಸ್ಯೆ ಕ್ಲಿಯರ್ ಆಯಿತಾ, ಮತ್ತೊಂದು ಸಮಸ್ಯೆ ಸೃಷ್ಟಿ ಆಗುತ್ತೆ.
ಹ್ಮ್.
ಈ ಸಮಸ್ಯೆ ಕ್ಲಿಯರ್ ಆಯಿತಾ, ಮತ್ತೊಂದು ಸಮಸ್ಯೆ ಏನೋ ಬರುತ್ತೆ.
ಹ್ಮ್.
ಬರೀ ಸಮಸ್ಯೆಲೇ ಜೀವನ ಕಳೀತಾ ಇರ್ತಾರೆ ಹೊರತು ಅವರಿಗೆ ಅಂತ್ಯ ಅನ್ನುವಂಥದ್ದು ಆಗ್ತಾ ಇರೋದಿಲ್ಲ.
ಹ್ಮ್.
ಏನಪ್ಪ ನನ್ನ ಜೀವನ ಇಷ್ಟೇನಾ ಅನ್ನುವಂಥ ಕಿರಿಕಿರಿ ಒಂದಕ್ಕೆ ಹೋಗ್ಬಿಟ್ಟಿರ್ತಾರೆ.
ಹ್ಮ್.
ಇಂಥ ಒಂದು ಲೆಕ್ಕಾಚಾರ ಮೂರನೇ ಹಂತಕ್ಕೆ ಹೋಗುತ್ತೆ.
ಹ್ಮ್.
ಇನ್ನು ಕೊನೆ ಹಂತ ಇರೋದನ್ನು ಮಾರಿಕೊಂಡು ಆಯಿತಾ ಅವಮಾನ ಅಪಮಾನ ಆಗಿ ಬೀದಿ ಬೀದಿ ಪಾಲಾಗಿ ದಿಕ್ಕು ದಿವಾಳಿಯಾಗಿ ನಿಂತ್ಕೊಳ್ಳೋದು.
ಈಗ ದೇಹದಲ್ಲಿ ಯಾವ್ಯಾವ ರೀತಿ ಚಿಹ್ನೆಗಳು ಗೊತ್ತಾಗತ್ತೆ ಅಥವಾ ಶಕುನಗಳು?
ಆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ.
ಅಥವಾ
ಈ ಥರ ಶತ್ರುಗಳ ಮೇಲೆ ಪ್ರಯೋಗ ಮಾಡಿದ್ದೇ ಆಯಿತು, ಅಂಥವ್ರಿಗೆ ಮೊದಲು ಬರುವಂಥ ಸಮಸ್ಯೆ ಅನ್ನುವಂಥದ್ದೇ ಕೂದಲು ಉದುರುವಂಥದ್ದು, ಮುಖದಲ್ಲಿ ಛಾಯೆ ಕಮ್ಮಿ ಆಗುವಂಥದ್ದು, ಆಯಿತಾ.
ಹ್ಮ್.
ಮತ್ತು ಬಹಳ ವೀಕ್ ಆಗ್ತಾ ಬರ್ತಾರೆ ಅವರು, ಸರಿಯಾಗಿ ನಿದ್ರೆ ಬರೋದಿಲ್ಲ, ಕಾಲಿನ ಭಾಗ ಆಯಿತಾ, ಕೈಕಾಲು ಒಂಥರ ನಿಶಕ್ತಿ, ನರದ ಪ್ರಾಬ್ಲಮ್ಗಳು, ಇಂಥದ್ದೆಲ್ಲನೂ ಕಾಡ್ತಾ ಇರ್ತವೆ ಅವ್ರಿಗೆ.
ಹ್ಮ್. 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 ಹ್ಮ್.
ಇಂಥೆಲ್ಲ ಸಿಮ್ಟಮ್ಸು ಕೂಡ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ.
ಹ್ಮ್.
ಶತ್ರುಗಳು ಇದು ಈ ರೀತಿಯಲ್ಲಿ ಪ್ರಯೋಗ ಮಾಡಿದ್ದಾಗಿತ್ತೆ ಅಂತ ಹೇಳಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸ್ಟಾರ್ಟಿಂಗೇ ಸಿಮ್ಟಮ್ಸ್ ಹೊಡೆಯುತ್ತೆ ಅವ್ರಿಗೆ.
ಹ್ಮ್. ಓಕೆ. ಮನೆ ಸುತ್ತಮುತ್ತ ಏನಾದ್ರು ಶಕುನಗಳು ಗೊತ್ತಾಗ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಅವ್ರ ಮನೆಯಲ್ಲಿ ಸುತ್ತಮುತ್ತ ಬೆಕ್ಕು ಅಳುತ್ತಾ ಅಳ್ತಾ ಇರ್ತದೆ, ಅಥವಾ ನಾಯಿಗಳು ಅಳ್ ಅಳ್ತಾ ಇರ್ತದೆ ಅಂತ ಅದೆಲ್ಲ ಶಕುನಗಳಿದೆಲ್ಲ ಆಯಿತಾ.
ಹ್ಮ್. ಹ್ಮ್. ಹ್ಮ್.
ಈಗ ನೋಡಿ, ಮನೆಯಲ್ಲಿ ಸುಮ್ಮ ಸುಮ್ಮನೆ ಯಾವುದೇ ನಾಯಿಗಳು ಅಳೋದಿಲ್ಲ.
ಹ್ಮ್.
ನಾಯಿ ಅಳ್ತಾ ಇದೆ, ಬೆಕ್ಕು ಅಳ್ತಾ ಇದೆ ಅಂತ ಹೇಳಿದ್ರೆ ಆ ರೋಡಲ್ಲಿ ಅಥವಾ ಆ ಬೀದಿಯಲ್ಲಿ ಯಾವುದೋ ಒಂದು ಸಾವಾಗಿರುತ್ತೆ ಅಂತ ಅರ್ಥ.
ಹ್ಮ್. ಹ್ಮ್.
ನೀವು ಅಬ್ಸರ್ವೇಷನ್ ಮಾಡಿರ್ಬೋದು, ಅಷ್ಟು ಶಕುನ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಆ ರೀತಿಯಲ್ಲಿ ಏನಾದರೂ ಅಳ್ತಾ ಇದ್ದರೆ ಪ್ರೇತ ಬಾಧೆಗಳು, ಪ್ರೇತಾತ್ಮಗಳು ತಿರುಗಾಡುತ್ತದೆ ಅಂತೇಳಿ ಆಯಿತಾ.
ಹ್ಮ್.
ಆ ರೀತಿಯಲ್ಲಿ ಇವರೇ ಸಾಕಿರುವಂಥ ಮನೆಯಲ್ಲಿ, ಇವ್ರ ಮನೆಯಲ್ಲಿ ಕೆಲವೊಂದು ಪ್ರಾಣಿ ಪಕ್ಷಿ ಇದೆಲ್ಲನೂ ಕೂಡ ಇರ್ತದೆ.
ಹ್ಮ್. ಹ್ಮ್. ಸೊ ತುಳಸಿ ಬಾಡುವಂಥದ್ದು ಬೇಗ.
ಅಂಥದ್ರಲ್ಲಿ ಫಸ್ಟು ಫಸ್ಟ್ ಸಿಮ್ಟಮ್ಸೇ ತುಳಸಿ ಬಡೋಗುತ್ತೆ.
ಹ್ಮ್.
ಎರಡನೇದು, ಮನೆಯಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ತಂದರೂ ಕೂಡ ಬದುಕೋದಿಲ್ಲ.
ಹ್ಮ್.
ಇಂಥದ್ದೆಲ್ಲ ಸಿಮ್ ಹೌದು ಸಾಯುತ್ತೆ.
ಅಕ್ವೇರಿಯಮಲ್ಲಿ ಮೀನುಗಳು ಬೇಗ ಸಾಯುತ್ತೆ ಅಂತಾರೆ. ಹ್ಮ್.
ಇಂಥದ್ದೆಲ್ಲನೂ ಕೂಡ ಶಕುನಗಳು ಬಹಳಷ್ಟು ಕಾಡುತ್ತೆ.
ಈ ಮಾಡಿರೋ ಅಡುಗೆಗಳು, ಎಸ್ಪೆಷಲಿ ನಾನ್ ವೆಜ್ ಅಡು ಅಡುಗೆಗಳು ಬೇಗ ಕೆಡತ್ತೆ ಅಂತನೋ ಅಂತ ಅಂತಾರೆ, ನಿಜನಾ ಅದು?
ಅಲ್ಲ, ನಾನು ನಾನ್ ವೆಜ್ ಅಡುಗೆ ಕೆಡುತ್ತೆ ಅಂತಲ್ಲ, ಮೊದಲು ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಊಟ ಮಾಡಬೇಕಾದ್ರೆ ಊಟದಲ್ಲಿ ಕೂದಲು ಸಿಗುವಂಥದ್ದು ಆಯಿತಾ, ಮತ್ತು ಅವರಿಗೆ ಊಟ ಸೇರದೇ ಇರುವಂಥದ್ದು, ವಾಕರಿಕೆ ಬರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಅದಾದ ಮೇಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿ ಬೇಗ ಅಡುಗೆ ಹಾಳಾಗುತ್ತೆ.
ಹ್ಮ್.
ಎಷ್ಟೇ ಚೆನ್ನಾಗಿರುವಂಥ ಪದಾರ್ಥ ತಂದು ಮಾಡಿದರೂ ಕೂಡ ಅವ್ರಿಗೆ ಬೇಗ ಅಡುಗೆ ಹಾಳಾಗುತ್ತೆ.
ಹ್ಮ್. ಹ್ಮ್.
ಎರಡು. ಮೂರನೇದು ಎಂತ ಆಗುತ್ತೆ, ಮತ್ತು ಅವ್ರ ಮನೇಲಿ ಆಗಾಗ ಆಗಾಗ ರಕ್ತ ಅನ್ನ ಕೆಂಪಾಗುವಂಥದ್ದು ಸಿಮ್ಟಮ್ಸ್ ಗೊತ್ತಾಗುತ್ತೆ.
ಹ್ಮ್. ಅದು ಗೊತ್ತಾಗತ್ತೆ. ಓಕೆ.
ಅನ್ನ ಕೆಂಪಾಗುವಂಥದ್ದು, ಅನ್ನ ರಕ್ತದ ಬಣ್ಣ ತಿರುಗುವಂಥದ್ದು, ಇದೆಲ್ಲನೂ ಕಾಡುತ್ತೆ. ಸರ್ವೇ ಸಾಮಾನ್ಯ ಇವೆಲ್ಲ.
ಓಕೆ.
ಇದು ಎಲ್ಲ ಕ್ಷುದ್ರ ಪ್ರಯೋಗದಿಂದ, ಬಲಿಪ್ರದಾನಗಳಿಂದ ಆಯಿತಾ, ಗೊಂಬೆ ಪ್ರಯೋಗಗಳೆಲ್ಲ ಮಾಡಿ ಆ ಶತ್ರುಗಳನ್ನು ನಾಶ ಮಾಡಬೇಕು ಅಂತಲೇ ಕ್ಷುದ್ರವಾಗಿ ಈಗ ಜಾಗದ ಸಮಸ್ಯೆಯಿಂದಲೂ ಮಾಡಿರ್ತಾರೆ.
ಹ್ಮ್.
ದಾಯಾದಿ ಕಲಹ, ಈಗ ಕೋರ್ಟ್ ಕಚೇರಿ ಕೇಸ್ ನಡೀತಾ ಇರುತ್ತೆ ಆಯಿತಾ, ಇವರಿಂದನೇ ಜಾಗ ಮೇನ್ ಎಲ್ಲದಕ್ಕೂ ತೊಂದರೆ ಆಗಿರುತ್ತೆ, ಇವರಿಗೇನೋ ತೊಂದರೆ ಮಾಡಬೇಕು, ಈ ರೀತಿಯಲ್ಲೂ ಮಾಡಿಸುವಂಥವ್ರು ಇದ್ದಾರೆ.
ಹ್ಮ್. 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 ಹ್ಮ್.
ಅದಕ್ಕೇ ನೋಡಿ, ಕೆಟ್ಟದ್ದನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ.
ಮಾಡಕ್ ಹೋಗ್ಬಾರ್ದು.
ಓಕೆ.
ಒಳ್ಳೆ ಕಾರ್ಯಕ್ಕೆ ಮಾಡಿ.
ಹ್ಞೂ
ಈಗ ಅವನು ನಾಶ ಆದರೆ ನಿಮಗೆ ತೃಪ್ತಿ ಆಗುತ್ತಾ?
ಹ್ಞೂ ವಾಪಸ್ ಕರ್ಮ ಅನ್ನೋದು ಬಿಡಲ್ಲ,
ತೃಪ್ತಿ ಆಗುತ್ತಾ? ಆ ಕರ್ಮ ಅನ್ನುವಂಥದ್ದು ನಿಮಗಾಗಲಿ ನಿಮ್ಮ ಮಕ್ಕಳಿಗಾದರೂ ಹಾಗೇ ಆಗುತ್ತೆ ಅದು.
ಹಾಗೆ ಆಗುತ್ತೆ. ಓಕೆ.
ನಿಮ್ಮ ವಂಶಕ್ಕಾದರೂ ಹೊಡೆದೇ ಹೊಡೆಯುತ್ತಾ? ಕರ್ಮ ಬಿಡಲ್ಲ.
ಹೌದು ಹೌದು ಹೌದು.
ಕರ್ಮಣ್ಯೇವಾಧಿಕಾರಸ್ಥೆ ಮಹಾಫಲೇಶು ಕದಾಚನ. ಕರ್ಮನ ನೀನು ಮಾಡು, ಫಲ ಫಲ ಭಗವಂತನಿಗೆ ಬಿಡು.
ಗುರುಗಳೇ, ಇನ್ನು ಯಾರಿಗೋ ಒಬ್ರಿಗೆ ಅನುಮಾನ ಬಂತು, ಪ್ರಾಬ್ಲಿ ಅವ್ರ ಮೇಲೆ ಏನಾದರೂ ಪ್ರಯೋಗ ಆಗಿದೆಯಾ ಅಂತ ಅಂದು ನಿಮ್ಮ ಬಳಿ ಬಂದಾಗ ನೀವು ಆ ಒಂದು ಸಮಸ್ಯೆನ ಆಲಿಸುವಂತಹ ಅಥವಾ ಇವ್ರಿಗೆ ಇದೇ ಸಮಸ್ಯೆ ಆಗಿರಬಹುದು ಅಥವಾ ಇದೇ ಪ್ರಯೋಗ ಆಗಿರಬಹುದು ಅಂತ ಯಾ ಹೇ ಹೇಗೆ ನೀವು ತಿಳ್ಕೊತೀರಾ?
ಹ್ಞೂ ನೋಡಿ, ಇಂಥದ್ದೇ ಸಮಸ್ಯೆಗಳಂತಿಲ್ಲ. ಅಂಥವ್ರಿಗೆ ಈ ಥರ ತೊಂದರೆಗಳಾಗ್ತಿದ್ದಂಥವ್ರಿಗೆ, ಸಮಸ್ಯೆಗಳಾಗ್ತಿದ್ದಂಥವ್ರಿಗೆ ಮೊದಲು ಅವರು ಅವರ ಡೀಟೇಲ್ಸನ್ನು ನಾನು ವಾಟ್ಸಪ್ ಮಾಡಬೇಕಾಗತ್ತೆ, ಅಥವಾ ನೇರವಾಗಾದರೂ ಬರಬಹುದು. ಮೊದಲು ಅವ್ರ ಡೀಟೇಲ್ಸ್ ವಾಟ್ಸಪ್ ಮಾಡಬೇಕು. ಪಂಚ ಪ್ರಶ್ನೆಗಳು ಅಂತ ಬರುತ್ತೆ. ತಾಂಬೂಲ, ಅಷ್ಟಮಂಗಳ, ಆರೂಢ, Shakuna Shastra ಮತ್ತು ಕವಡೆ, ಇಷ್ಟು ಕೂಡ ಪಂಚಪ್ರಶ್ನೆಗಳು. ಪಂಚಪ್ರಶ್ನೆಯಲ್ಲಿ ಇವರಿಗೆ ಯಾವ ಪ್ರಶ್ನೆಯಲ್ಲಿ ಉತ್ತರ ಸಿಗ್ತದೆ? ಒಂದು ಶಕುನದಲ್ಲಿ ಸಿಗುತ್ತಾ, ಇಲ್ಲ ಕವಡೆಯಲ್ಲಿ ಸಿಗುತ್ತಾ, ಇಲ್ಲ ತಾಂಬೂಲದಲ್ಲಿ ಸಿಗುತ್ತಾ, ಅಥವಾ ನೆಕ್ಸ್ಟು ಆರೂಢದಲ್ಲಿ ಸಿಗುತ್ತಾ? ಇದೆಲ್ಲದಕ್ಕೂ ಮಿಕ್ಕಿ ನೆಕ್ಸ್ಟ್ ಬರುವಂಥದ್ದೇ ಅಷ್ಟಮಂಗಳ. ಅಷ್ಟಮಂಗಳದಲ್ಲಿ ನೋಡಿ ಸಂಪೂರ್ಣವಾಗಿ ಇವರ ಲೆಕ್ಕಾಚಾರಗಳೆಲ್ಲ ನೋಡಿ ಇವರಿಗೆ ಸೂಕ್ತ ಪರಿಹಾರಗಳು ಏನು ಮಾಡಬೇಕು, ಏನಿಲ್ಲ, ಯಾವ ರೀತಿಯಲ್ಲಿ ಪರಿಹಾರ ಮಾಡಿದ್ರೆ ಇವ್ರಿಗೆ ಏನೇನು ಕ್ರಮದಲ್ಲಿ ಅನುಕೂಲ ಆಗ್ತದೆ ರಿಸರ್ಚ್ ಮಾಡ್ತೀವಿ, ನೋಡ್ತೀವಿ ನಾವು ಅದನ್ನು ನೋಡಿ ಅದಕ್ಕೆ ಆದಂಥ ತಂತ್ರಗಳಂತ ಇರ್ತಾರೆ ನಮ್ಮ ಹತ್ರ.
ಓಕೆ. ಹ್ಞೂ
ನೋಡಿ ನಾವು ಲೆಕ್ಕಾಚಾರ ಮಾಡಿ ಹೇಳುವಂಥದ್ದು. ನಾವು
ಓಕೆ. ಗುರುಗಳಿನ ಕೊನೆಯ ಪ್ರಶ್ನೆ ಏನು ಅಂದರೆ, ಎಲ್ಲ ಪ್ರಯೋಗಗಳಿಗೂ ಉಚ್ಚಾಟನೆ ಅನ್ನೋದು ಬೇಕೇ ಬೇಕಾಗತ್ತಾ ಅಥವಾ ಅದಕ್ಕೆ ಬೇರೆ ಪರಿಹಾರಗಳಿರತ್ತಾ?
ಎಲ್ಲ ಪ್ರಯೋಗಕ್ಕೂ ಕೂಡ ಉಚ್ಚಾಟನ ಪ್ರಯೋಗ ಒಂದಲ್ಲ, ಬೇರೆ ಬೇರೆ ಪ್ರಯೋಗಗಳು, ಪರಿಹಾರಗಳು, ಕ್ರಮಗಳು ಅನ್ನೋ ಮತ್ತು ವಿಧಿವಿಧಾನಗಳಿರುತ್ತೆ. ಆ ವಿಧಿವಿಧಾನಗಳ ಮೂಲಕ ಪರಿಹಾರ ಮಾಡ್ಕೊಂಡು ಹೋಗಿದ್ದೇ ಆಯಿತು, ಸಾಕು. ಈಗ ಈಗ ಒಂದು ಒಂದು ಸಣ್ಣ ಸಸಿ ಕಡಿಯೋಕ್ಕೆ ಕೊಡಲೇಬೇಕಾ?
ಹ್ಞೂ ಬೇಡ ಬೇಡ. ಹಾಂ.
ಅವಶ್ಯಕತೆ ಇಲ್ಲ. ಅದೇ ರೀತಿಯಲ್ಲಿ ಆ ಸಮಸ್ಯೆಗಳು ನೋಡಬೇಕಾಗುತ್ತೆ.
ಓಕೆ
ಆ ಸಮಸ್ಯೆಗಳನ್ನು ನೋಡಿ ಅದಕ್ಕೆ ಸೂಕ್ತ ಪರಿಹಾರ ಮಾಡಬೇಕಾಗುತ್ತೆ.
ಓಕೆ ಗುರುಗಳೇ, ಈ ಒಂದು ಎಪಿಸೋಡಲ್ಲಿ ಇಷ್ಟೆಲ್ಲ ವಿಚಾರನ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಎಪಿಸೋಡಲ್ಲಿ ಈ ದಾಯಾದಿ ಕಲಹ, ಈ ಕೋರ್ಟ್ ಕೇಸ್ಗಳಿಗೆ ಸಂಮೋಹನ ಪ್ರಯೋಗದ ಬಗ್ಗೆ ಮಾತಾಡೋಣ.
ಹ್ಞೂ
ಇಷ್ಟೊತ್ತು ಈ ಒಂದು ವಿಚಾರದ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾದಿ ಭವಂತು. ಶುಭವಾಗಲಿ.